ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು senior citizen card ಅಂದರೆ ಹಿರಿಯ ನಾಗರಿಕರ ಒಂದು ಗುರುತಿನ ಚೀಟಿಗೆ ಅರ್ಜಿಯನ್ನು ಸಲ್ಲಿಸುವುದು ಹೇಗೆ ಅಂತ ಒಂದು ಲೈವ್ ವಿಡಿಯೋದಲ್ಲಿ ನೋಡೋಣ. ಇದೊಂದು ಗ್ರಾಮ ಒನ್ ಲಾಗಿನ್ನಲ್ಲಿ ನಾವು ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಯನ್ನು ಇಲ್ಲಿ ನೋಡೋಣ. ಮೊದಲನೇದಾಗಿ ಒಂದು ಗೂಗಲ್ ಕ್ರೋಮನ್ನು ಓಪನ್ ಮಾಡಿಕೊಂಡು ಸೇವಾ ಸಿಂಧು ಅಂತ ಟೈಪ್ ಮಾಡಿದಾಗ ನಮಗೆ ಒಂದು ಫಸ್ಟ್ ಒಂದು ಆಪ್ಷನ್ ಶೋ ಆಗುತ್ತೆ. ಸೇವಾ ಸಿಂಧು ಅಂತ ಕ್ಲಿಕ್ ಮಾಡಿ ಇಲ್ಲಿ ನಮಗೆ ಒಂದು login I D, user I D ಮತ್ತು ಪಾಸ್ವರ್ಡ್ ಇರುತ್ತೆ. ಆ ಯೂಸರ್ I D ಪಾಸ್ವರ್ಡನ್ನು ನಾವು ಕ್ಲಿಕ್ ಮಾಡಿಕೊಂಡು ಅಂದರೆ ಕೆಳಗಡೆ ಒಂದು ಕ್ಯಾಪ್ಚಾ ಇರುತ್ತೆ, ಕ್ಯಾಪ್ಚಾವನ್ನು ಎಂಟರ್ ಮಾಡಿ ಸಬ್ಮಿಟ್ ಕೊಟ್ಟಾಗ ನಮ್ಮ ಒಂದು ಲಾಗಿನ್ ಓಪನ್ ಆಗುತ್ತೆ. ಲಾಗಿನ್ ಓಪನ್ ಆದ ನಂತರ ನಾವು ಇಲ್ಲಿ ನೋಡ್ಬೋದು ಕೆಲವೊಂದು ಸರ್ವಿಸಸ್ ಇಲ್ಲಿ ಕಾಣ್ತವೆ ನಮಗೆ. ಇಲ್ಲಿ ವ್ಯೂ ಅವೈಲೇಬಲ್ ಸರ್ವಿಸಸ್ ಅಂತ ಕ್ಲಿಕ್ ಮಾಡಿದಾಗ ಆಲ್ ಅವೈಲೇಬಲ್ ಸರ್ವಿಸಸ್ ಅಂತ ಒಂದು ಆಪ್ಷನ್ ಇರುತ್ತೆ. ನೋಡಿ, ಲಾಗಿನ್ ಪೇಜ್ ಓಪನ್ ಆಗಿದೆ. ಈ ಲಾಗಿನ್ ಪೇಜ್ ಓಪನ್ ಆದ ತಕ್ಷಣ ಇಲ್ಲಿ ನಾವು ನೋಡ್ಬೋದು ಎರಡನೇ option apply for services. Apply for ಸರ್ವಿಸಸ್ನಲ್ಲಿ view all available services ಇದನ್ನು ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ನಮಗೆ ಸರ್ಚ್ ಮಾಡೋಕ್ಕೆ ಯಾವ ಸರ್ವಿಸ್ ಬೇಕಂತ ಸರ್ಚ್ ಮಾಡೋಕ್ಕೆ ಇಲ್ಲಿ ಒಂದು ಆಪ್ಷನ್ ಇರುತ್ತೆ. ಅಲ್ಲಿ ಕ್ಲಿಕ್ ಮಾಡಿ senior citizen card ಅಂತ ಇಲ್ಲಿ ನಾವು ಟೈಪ್ ಮಾಡಬೇಕು. Senior citizen card ಅಂತ ನೋಡಿ ಇಲ್ಲಿ ಬಂತು ಆಪ್ಷನ್, senior citizen card ಅಂತ ಬಂತು. ಅದನ್ನು ಕ್ಲಿಕ್ ಮಾಡ್ಕೊಳ್ಬೇಕು ನಾವು. ಕ್ಲಿಕ್ ಮಾಡಿದ ನಂತರ ಆಧಾರ್ ಅಥೆಂಟಿಕೇಷನ್ ಕೇಳುತ್ತೆ. ಒಂದು ಆಧಾರ್ ಡೀಟೇಲ್ಸನ್ನು ಇಲ್ಲಿ ಕೊಡಬೇಕು. ಆಧಾರ್ ನಂಬರ್ ಹಾಕಿ ಗೆಟ್ ಆಧಾರ್ ಡೀಟೇಲ್ಸ್ ಅಂತ ಕೊಟ್ಟಾಗ ನಮಗೆ ಒಂದು ಅರ್ಜಿದಾರರ ಒಂದು ಎಲ್ಲ ಮಾಹಿತಿ ಇಲ್ಲಿ ಬರುತ್ತೆ. ಹೆಸರಾಗಿರಬಹುದು, ತಂದೆಯ ಹೆಸರು ಮತ್ತು ಅಭ್ಯರ್ಥಿಯ ಭಾವಚಿತ್ರ ಎಲ್ಲ ಬರುತ್ತೆ. ಇಲ್ಲಿ ಮೊಬೈಲ್ ನಂಬರ್ ಒಂದು ಬ್ಲಾಂಕ್ ಇರುತ್ತೆ, ಮೊಬೈಲ್ ನಂಬರನ್ನು ಹಾಕಬೇಕು. ಮೊಬೈಲ್ ನಂಬರ್ ಹಾಕಿ ಡೀಟೇಲ್ಸ್ ಏನಾದರೂ ತಿದ್ದುಪಡಿ ಮಾಡಬೇಕಂದ್ರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಟ್ಟು ನೀವು ಮುಂದುವರಿಸ್ಬೋದು. ಒಂದು ಅರ್ಜಿಯನ್ನು ಮುಂದುವರಿಸಾಗ ಅರ್ಜಿದಾರರ ಒಂದು ವಿಳಾಸ ಕೇಳುತ್ತೆ. ಅರ್ಜಿದಾರರ ಒಂದು ಪೂರ್ಣ ವಿಳಾಸ ಏನಿದೆ ಆ ವಿಳಾಸವನ್ನು ನಾವು ಇಲ್ಲಿ ಒಂದು ಎರಡು ಬಾಕ್ಸ್ಗಳಲ್ಲಿ ತುಂಬಿಕೊಳ್ಬೇಕು. ಈ ಎರಡು ಬಾಕ್ಸ್ನಲ್ಲಿ ನಾವು ಅರ್ಜಿದಾರರ ಒಂದು ವಿಳಾಸವನ್ನು ಹಾಕಿದ ನಂತರ ಜಿಲ್ಲೆ ಯಾವುದು ಅಂತ ಕೇಳುತ್ತೆ. ಆ ಒಂದು ಅರ್ಜಿ ಸಲ್ಲಿಸಿದ ನಂತರ ಯಾವ ಜಿಲ್ಲೆಯ ಒಂದು ಕಚೇರಿಗೆ ಅರ್ಜಿಯನ್ನು ಮುಂದುವರಿಸಬೇಕನ್ನೋದು ಹೋಗಿರುತ್ತೆ. ನೋಡಿ, ವಿಲೇಜ್ ಹಳ್ಳಿಯ ಹೆಸರನ್ನು ಇಲ್ಲಿ ನಾವು ಟೈಪ್ ಮಾಡ್ಕೊಳ್ಬೇಕು, ಅದ ಅರ್ಜಿದಾರರ ಒಂದು ಹಳ್ಳಿಯ ಹೆಸರು. ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿಕೊಂಡು ಜಿಲ್ಲೆ ಸೆಲೆಕ್ಟ್ ಆದ ನಂತರ ಒಂದು ಯಾವ ತಾಲೂಕಿಗೆ ಸಂಬಂಧಪಟ್ಟಿದ್ದಾರೆ ಅರ್ಜಿದಾರರು ಅಂತ ನೀವು ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ತಾಲೂಕು ಸೆಲೆಕ್ಟ್ ಮಾಡಿ ಓಕೆ ಕೊಟ್ಟಾಗ ನಮಗಿಲ್ಲಿ ಕೆಳಗಡೆ ಪಿನ್ ಕೋಡ್ ನಂಬರ್ ಕೇಳುತ್ತೆ. ಆ ಒಂದು ಏರಿಯಾದ ಒಂದು ಪಿನ್ ಕೋಡ್ ನಂಬರನ್ನು ಎಂಟರ್ ಮಾಡಿ ಇಲ್ಲಿ ಅಗ್ರಿ ಅಂತ ಟಿಕ್ ಮಾರ್ಕ್ ಹಾಕಬೇಕು. ಹಾಕಿ ಈ ಬಾಕ್ಸಲ್ಲಿ ನಾವು ಕ್ಯಾಪ್ಚಾವನ್ನು ಎಂಟರ್ ಮಾಡಬೇಕು. ಕ್ಯಾಪ್ಚಾ ಎಂಟರ್ ಮಾಡಿದ ನಂತರ ಸಬ್ಮಿಟ್ ಅನ್ನೋ ಬಟನ್ ಕ್ಲಿಕ್ ಮಾಡಬೇಕು. ಇಲ್ಲಿ ಗ್ರೀನ್ ಕಲರಲ್ಲಿ ಸಬ್ಮಿಟ್ ಅನ್ನೋ ಇರುತ್ತೆ, ಸಬ್ಮಿಟನ್ನು ಕ್ಲಿಕ್ ಮಾಡಬೇಕು. ಮಾಡಿದ ನಂತರ ಡೀಟೇಲ್ಸ್ ವೆರಿಫೈ ಮಾಡ್ಕೊಳ್ಳಿಕ್ಕೆ ಕರೆಕ್ಟ್ ಆಗಿದಾವಲ್ಲ ಅಂತ ನೋಡಿಕೊಂಡು ಸೇವ್ ಅಂತ ಕೊಡಬೇಕು. ನೆಕ್ಸ್ಟು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋಕ್ಕೆ ಒಂದು ಆಪ್ಷನ್ ಇರುತ್ತೆ. ಆಲ್ರೆಡಿ ನಾವು ಆಧಾರ್ ಕಾರ್ಡನ್ನು ಸ್ಕ್ಯಾನ್ ಮಾಡಿ ಇಟ್ಕೊಳ್ಬೇಕು. ಇದಕ್ಕೆ ಬೇಕಾಗಿರೋದು ಆಧಾರ್ ಕಾರ್ಡ್ ಒಂದೇ. ಆಧಾರ್ ಕಾರ್ಡನ್ನು ಸ್ಕ್ಯಾನ್ ಮಾಡಿಕೊಂಡು ನಾವಿಲ್ಲಿ ಅಪ್ಲೋಡ್ ಮಾಡಬೇಕು. ಇಲ್ಲಿ ನೋಡಿ, ಆಧಾರ್ ಕಾರ್ಡನ್ನು ಆಲ್ರೆಡಿ ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಆಧಾರ್ ಕಾರ್ಡನ್ನು ಅಪ್ಲೋಡ್ ಮಾಡಬೇಕು. ಆಧಾರ್ ಅಪ್ಲೋಡ್ ಮಾಡಿದ ನಂತರ ಮೇಕ್ ಪೇಮೆಂಟ್ ಅಂತ ಒಂದು ಆಪ್ಷನ್ ಕಾಣುತ್ತೆ ನಮಗೆ.
ಮೇಕ್ ಪೇಮೆಂಟ್ ಅಂತ ಕ್ಲಿಕ್ ಮಾಡಿದಾಗ ನಮಗೆ ಡೈರೆಕ್ಟಾಗಿ ಬಿ ಎಲ್ ಎಸ್ ಒಂದು ವ್ಯಾಲೆಟ್ಗೆ ರೀಡೈರೆಕ್ಟಾಗಿ ಪೇಜ್ ಇನ್ನೊಂದು ಓಪನ್ ಆಗುತ್ತೆ ನಮಗೆ. ಇಲ್ಲಿ ನೋಡಿ, ಪೇಮೆಂಟ್ ಪೇಜ್ ಓಪನ್ ಆಗ್ತಾಯಿದೆ. ನೋಡಿ, ಬಿ ಎಲ್ ಎಸ್ ಲಾಗಿನ್ ಇಲ್ಲಿ ನಮಗೆ ಓಪನ್ ಆಯಿತು. B L S login open ಆದ ನಂತರ ನಾವೊಂದು O P R I D ಮತ್ತು ಪಾಸ್ವರ್ಡನ್ನು ಹಾಕಿ ನಾವು ಇಲ್ಲಿ ಕ್ಯಾಪ್ಚಾ ಎಂಟರ್ ಮಾಡಿ ಲಾಗಿನ್ ಅಂತ ಕೊಟ್ಟಾಗ ಒಂದು B L S portal open ಆಗಿ ನಾವು ಪೇಮೆಂಟ್ ಮಾಡೋಕ್ಕೆ ಒಂದು ಆಪ್ಷನ್ ಸಿಗುತ್ತೆ. ನೋಡಿ, ಆಪ್ಷನ್ ಲಾಗಿನ್ ಮಾಡಿದಾಗ ನೋಡಿ ಬಿ ಎಲ್ ಎಸ್ ಓಪನ್ ಆಯಿತು. ಮತ್ತೆ ಪಾಸ್ವರ್ಡ್ ವೆರಿಫೈ ಕೇಳುತ್ತೆ. ಎರಡನೇ ಸಲ ಪಾಸ್ವರ್ಡನ್ನು ವೆರಿಫೈ ಮಾಡಿ ನಾವು ಸಬ್ಮಿಟ್ ಕೊಟ್ಟಾಗ ಇಲ್ಲಿ ನೋಡಿ ಏನೋ ಒಂದು ಪ್ರಾಬ್ಲಮ್ ಇದೆ. ಇನ್ನು ಆಲ್ರೆಡಿ ಸರ್ವಿಸ್ ಹೊಸ ಲಾಗಿನ್ ಇರೋದ್ರಿಂದ ಸರ್ವಿಸ್ ಮ್ಯಾಪಿಂಗ್ ಆಗಿಲ್ಲ ಅನಿಸುತ್ತೆ. ಒಂದು ವೇಳೆ ಆಯಿತು ಅಂತಂದರೆ ನಾನು ಪೇಮೆಂಟ್ ಮಾಡೋ ಆಪ್ಷನನ್ನು ಒಂದು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಮಾಹಿತಿ ಇಷ್ಟವಾದಲ್ಲಿ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಕೊಡೋಂಥ ಒಂದು ಲೇಟೆಸ್ಟ್ ಅಪ್ಡೇಟ್ಗಳು ನಿಮಗೆ.